Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ಲಾಸ್ಟ್ ವ್ಲಾಗಲ್ಲಿ ಅನಿಸುತ್ತೆ ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಏನಂತ ಅಂದರೆ ನಿಮ್ಮ ಡೇ ಶುರುವಾಗೋದೇ ಅಡುಗೆ ಮನೆ ಪಾತ್ರೆಗಳ ಜೊತೆ ಅಂತ ಹೇಳಿ ಅವರ ಮಗಳು 3 ವರ್ಷದ ಮಗು ಕೇಳ್ತಾ ಇದೆ ಅಂತ ಹೇಳಿ ಒಬ್ಬರು ಕಮೆಂಟ್ ಮಾಡಿದರು. ಒಂಥರ ಹೆಂಗೆ ಅನ್ನಿಸ್ತು ಅಂದರೆ, ಇದು ಒಂಥರ ಡೈರೆಕ್ಟಾಗಿ ಅವರು ಹೇಳೋದು ಅವರೇ ಕೇಳ್ಬೋದಾಗಿತ್ತು, ನಮ್ಗೆ ಈ ಥರ ಅನಿಸುತ್ತೆ, ನೀವು ನಿಮ್ಮ ಒಂದು ಒಪಿನಿಯನ್ ಅಥವಾ ಬೇರೆ ಏನಾದರೂ ಚೇಂಜಸ್ ಮಾಡ್ಕೊಳ್ಳಿ ಅಂತ. ಅದು ಬಿಟ್ಬಿಟ್ಟು 3 ವರ್ಷದ ಮಗುಗೆ ನಮ್ಮ ಒಂದು ಡೈಲಿ ರೊಟೀನ್ ಶುರುವಾಗೋದೇ ಕಿಚನ್ನಿಂದ ಅನ್ನೋ ಥರ ಕಮೆಂಟ್ ಮಾಡಿ ನಮ್ಮ 3 ವರ್ಷದ ಮಗು ಕೇಳ್ತಾ ಇದ್ದೆ ಅಂದರು. ನಾವು ಒಂಥರ ಎಷ್ಟು ಸಿಲ್ಲಿ ಅನ್ನಿಸ್ತು, ಜೊತೆಗೆ ನಗು ಬಂತು. ಅಂದರೆ ಅವರ ಮನೆಯಲ್ಲಿ ಅವರು ಅಡುಗೆ ಪಾಪ ಮಾಡೋದಿಲ್ಲ ಅನಿಸುತ್ತೆ, ಅಡುಗೆ ತಿಂಡಿ ಏನೂ ಮಾಡಲ್ವೇನೋ, ಹಾಗಾಗಿ ಅವ್ರಿಗೆ ಡೇ ಶುರುವಾಗೋದು ಬೇರೆ ಬೇರೆ ಜಾಗದಲ್ಲಿರುತ್ತೇನೋ. ನಮಗಿಲ್ಲ. ನಮಗೇನು ಅಂತಂದರೆ ನಮ್ಮ ದಿನಚರಿ ನಿತ್ಯ ಬೆಳಗ್ಗೆ ಎದ್ದಿದ ತಕ್ಷಣ ಏನಿರುತ್ತೆ, ಗುಡಿಸೋದು, ಒರೆಸೋದು, ಕ್ಲೀನಿಂಗ್ ಜೊತೆಗೆ ವಾಕಿಂಗ್, ಈ ಎಲ್ಲ ಕೆಲಸನೂ ಮುಗಿಸ್ಕೊಂಡು ನನ್ನ ಡೇ ಶುರು ಮಾಡ್ತೀನಿ. ನಾನು ಬೆಳಗ್ಗೆನೇ ಅದನ್ನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡಬೇಕು ಅಂತಂದರೆ ಟೈಮ್ ನನಗೆ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ನನ್ನ ಡೇ ಶುರುವಾಗಬೇಕಾದ್ರೆ ನಾನು ಯಾವಾಗಲೂ ಅಷ್ಟೇ ಮಾರ್ನಿಂಗ್ ನನ್ನ ಕಿಚನಿಂದನೇ ನನ್ನ ವ್ಲಾಗ್ನ ಶುರು ಮಾಡ್ಕೊಳ್ತೀನಿ. ಯಾಕಂದರೆ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಮಕ್ಕಳಿಗೆ ಸ್ಕೂಲಿಗೆ ರೆಡಿ ಮಾಡೋದಕ್ಕೆ ಅವ್ರಿಗೆ ಬ್ರೇಕ್ಫಾಸ್ಟ್ ಆಗ್ಬೋದು ಅಥವಾ ಅವ್ರಿಗೆ ಸ್ನ್ಯಾಕ್ಸ್ ಅಂತ ಕೊಡುವಂಥ ಫ್ರೂಟ್ಸ್ ಆಗ್ಬೋದು, ಇದೆಲ್ಲನೂ ಕೂಡ ವೀಡಿಯೋ ಕ್ಯಾಪ್ಚರ್ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಕಿಚನಿಂದನೇ ಶುರು ಮಾಡುವಂಥದ್ದು.
ಇವತ್ತಿನ ವ್ಲಾಗ್ ಶುರು ಮಾಡಿದಾಗಲೇ ಒಂದು ಬ್ರೇಕ್ಫಾಸ್ಟ್ ಪ್ಲ್ಯಾನ್ ಆಯಿತು. ಅದನ್ನು ಹಚ್ಬಿಟ್ಟು ರೆಡಿ ಮಾಡೋಷ್ಟರಲ್ಲಿ ನಮ್ಮ ಒಂದು ಬ್ರೇಕ್ಫಾಸ್ಟ್ ಪ್ಲ್ಯಾನಿಂಗ್ ಉಲ್ಟಾ ಆಯಿತು. ಯಾವಾಗಲೂ ಹಿಂಗೆ ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಆಗೋಕ್ಕೂ ಮೊದಲೇ ಒಂದು ಬೇರೆ ಆಗುತ್ತೆ, ಅಂದರೆ ನನ್ನ ಯೋಚನೆ ಬೇರೆ ಇರುತ್ತೆ. ಆನಂತರ ಮಕ್ಕಳೆದ್ಮೇಲೆ ಅವ್ರದ್ದೇ ಪ್ಲ್ಯಾನಿಂಗ್ ಬೇರೆ ಅನ್ನೋ ಥರ ಆಗೋಗ್ಬಿಡತ್ತೆ. ಇವಾಗ ಬೀಟ್ರೋಟ್ ಮತ್ತು ಸ್ವಲ್ಪ ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಸಾಗು ಥರ ಮಾಡಿಬಿಟ್ಟು ಪೂರಿ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಇಡ್ಲಿಯಿಂದ ಪೂರಿಗೆ ಈಗ ಶಿಫ್ಟ್ ಆಯಿತು. ಈಗ ಪೂರಿ ಮಾಡಬೇಕು. ಜೊತೆಗೆ ನೆನ್ನೆ ವ್ಲಾಗು ಕೂಡ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಕೆಲಸ, ಅದ್ರ ಜೊತೆಗೆ ನಮ್ಮ ಚರಿ ಮರಿ ನೋಡ್ಕೊಳ್ಳೋದು ಎಲ್ಲ ಒಟ್ಟೊಟ್ಟಿಗೆ ಇರೋದ್ರಿಂದ ಸ್ವಲ್ಪ ಕಷ್ಟ. ಅದಕ್ಕೆ ಬೇರೆ ಅಮ್ಮ ಬೇರೆ ಆಗಿರೋದ್ರಿಂದ ಎಲ್ಲೂ ನಮ್ಮ ಕೈ ಬಿಟ್ಟು ಇರೋದಿಲ್ಲ ಅನ್ನೋದು, ಜೊತೆಗೆ ಇರಬೇಕು. ಯಾರದು ಡೋರ್ ಅಷ್ಟು ಜೋರಾಗಿ ಹಾಕಿದ್ದು? ನಮ್ಮ ಚರಿ ಮರಿ ಎದಿದೆಯಾ ಇಲ್ಲ ಗೊತ್ತಿಲ್ಲ. Hi, good morning. ಮಗಳದು ನಾಳೆ ಟ್ರಿಪ್ಪು, ಮಗದು ನಿನ್ನೆ ಟ್ರಿಪ್ ಇತ್ತು. ಪಾಪ ವೀಡಿಯೋ ಮಾಡಲೇ ಇಲ್ಲ, ಹೆಂಗಿತ್ತು ಏನು ಅಂತಲೂ ಕೇಳಲಿಲ್ಲ ಮಗನ್ನ. ನಿನ್ನೆ 5 ಗಂಟೆಗೆ ಎದ್ದೈತೆ ನನ್ನ ಮಗ. ಟ್ರಿಪ್ ಇರೋದು 7:30ಗೆ, ಎದ್ದಿರೋದು 5 ಗಂಟೆಗೆ. ಎದ್ದು ಈಗ ರೆಡಿಯಾಗಿ ನಾನು ಬೇರೆ ಹೋಗಿ ಬಂದು ಹೋಗಿ ಬಂದು ಎದ್ದೇಳಿಸ್ತಾನೆ ಇದ್ದ ರೂಮಲ್ಲಿ. ಎದ್ದೇಳ್ತೀನಿ ಕಣೋ, ಎದ್ದೇಳ್ತೀನಿ ಕಣೋ. ಅದು ಬೇರೆ ನನ್ನ ಚರಿ ಮರಿ ನಿದ್ದೆ ಮಾಡಲ್ಲ ಫ್ರೆಂಡ್ಸ್. ರಾತ್ರಿ ಹೊತ್ತೆಲ್ಲ ಏನಾದರೂ ಒಂದು ಕನ್ವರ್ಸ್ತಾ ಇರುತ್ತೆ, ಕೇಳ್ತಾ ಇರುತ್ತೆ. ಅಂದರೆ ಮೇ ಬಿ ಅದು ಅಮ್ಮ ಎಲ್ಲ ಆಗಿದೆಯಲ್ಲ ಒಂದು ಇದಕ್ಕೋ ಏನೋ ಗೊತ್ತಿಲ್ಲ, ಯಾವಾಗಲೂ ಆ ಥರ ಎಲ್ಲ ಕನ್ವರ್ಸೋದು ಇದು ಮಾಡೋದು ಮಾಡೋದಿಲ್ಲ. ನಿನ್ನೆ ವಾಮಿಟ್ ಮಾಡ್ಕೊಂಡ್ಲು ಗೊತ್ತಾ ರಾತ್ರಿ. ಅದೇನೋ ಕನ್ಸಲ್ಲಿ ಕನ್ಸು ಕಾಣ್ತಿರ್ತಾಳೋ ಏನೋ ನಾವು ಊಟ ಮಾಡೋದನ್ನು. ಊಟ ಮಾಡಿಸಿ ಎಷ್ಟು ಗಂಟೆಗೆ, 9:30ಲ್ಲಿ ಅವಳು ಊಟ ಮುಗಿಸಿದ್ದು. 9:30ಗೆ ಊಟ ಮುಗಿಸಿ ರಾತ್ರಿ 12:30 1 ಗಂಟೆಲಿ ವಾಮಿಟ್ ಮಾಡ್ಕೊತಿದ್ದಾಳೆ. ಅದು ಹೂ ಹೂ ಅಂದ್ಕೊಂಡು ಅಂದ್ಕೊಂಡು ಬರ್ತಾಯಿಲ್ಲ ಅದು.
ಕನ್ಸಲ್ಲಿ ಯಾರೋ ಊಟ ಮಾಡಿಸ್ದಂಗೆ ಅನ್ನಿಸ್ತೈತೆ ಅದಕ್ಕೆ.
ಅಂದು ಅಂದು ಒಂದಿಷ್ಟು ತೆಗೆದ್ಲು ರಾತ್ರಿ. ಆಮೇಲೆ ಕರ್ಕೊಂಬಂದು ಆಚೆ ಎಲ್ಲ ಅದಕ್ಕೆ ಓಡಾಡಿಸಿ ನೀರು ಕುಡಿಸಿ ಆಮೇಲೆ ಮತ್ತೆ ಮಲಗಿಸಿದ್ದಾಯಿತು. ಹಾಗೆ ನೆನ್ನೆ ನಾನು ಚೈತನ್ಯನ ಡೆಂಟಲ್ ಚೆಕಪ್ ಇತ್ತು, ಕರ್ಕೊಂಡು ಹೋಗಿದ್ವಿ. ಕಂಪ್ಲೀಟ್ ಇವಾಗ ಅವಳದು ಬ್ರೆಸಲ್ಸ್ ಎಲ್ಲ ತೆಗೆದುಬಿಟ್ಟಿದ್ದಾರೆ. ತೊಗೊಂಬಲ್ಲ ಬಾ,
ಆಮೇಲೆ ಬರ್ತೀನಿ, ರೆಡಿ ಆಗು.
ಆಮೇಲೆ ಬರ್ತಾರಂತೆ ಅವರು. ಕಂಪ್ಲೀಟ್ ಅವ್ರದ್ದೇನು ಹಾಕಿದ್ರು ಎಲ್ಲ ಫುಲ್ ರಿಮೂವ್ ಮಾಡಿದಾಗಿದೆ. ಇವಾಗ ಏನೋ ಕ್ಯಾಪ್ ಕೊಡ್ತಾರಂತೆ, ಇನ್ನೂ ಒಂದು ಸ್ವಲ್ಪ ದಿನ ಹಾಕೋಬೇಕಾಗತ್ತೆ. ಫೈನಲಿ ಈಗ ನಾರ್ಮಲ್ ಸ್ಟೇಜಿಗೆ ನನ್ನ ಮಗಳು ಬಂದರು. ಹೇಗಿತ್ತಪ್ಪ ನಿನ್ನ ಟ್ರಿಪ್? ಹೇಳಲೇ ಇಲ್ಲ ನಾನು, ಸಾರಿ, ವೀಡಿಯೋನೂ ಮಾಡಿಲ್ಲ ನನ್ನ ಮಗ ಟ್ರಿಪ್ ಹೋಗೋದನ್ನ.
ಚೆನ್ನಾಗಿತ್ತು.
ಹಾಂ,
ಫುಡ್ಡು ಎಲ್ಲ ಚೆನ್ನಾಗಿತ್ತು ಕೊಟ್ಟಿದ್ದು.
ದುಡ್ಡು ನಾವು ದುಡ್ಡು ಕೊಟ್ಟಿದ್ದು ಚೆನ್ನಾಗಿರ್ಲಿಲ್ವಾ? ಬೆಡ್ಶೀಟ್ಸ್ ಎಲ್ಲ ವಾಶ್ ಮಾಡಿ ಹಾಕಿದ್ದಿದ್ದು ಎತ್ತೇ ಇಟ್ಟಿಲ್ಲ, ಅದೊಂಚೂರಿನ ಒಣಗಬೇಕು. ನೆನ್ನೆ ಎಲ್ಲ ಸ್ವಲ್ಪ ಮೋಡ ಥರನೇ ಇತ್ತು, ಹಾಗಾಗಿ ಒಣಗಾಕಬೇಕು. ನೆನ್ನೆ ಚೈತನ್ಯ ಡೆಂಟಲ್ ಚೆಕಪ್ ಕರ್ಕೊಂಡು ಹೋದಾಗ ನಮ್ಮ ಚರಿ ಮರಿಗೆ ಒಂದು 3 ಫ್ರಾಕ್ ತೊಗೊಂಬಂದೆ. ಅದು ಫ್ರಾಕೇ ಹಾಕಲ್ಲ ಫ್ರೆಂಡ್ಸ್. ಅದು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇತ್ತು ಅಂದರೆ ಅಲ್ಲಿ ಬೊಂಬೆಗೆ ಹಾಕಿ ನಿಲ್ಲಿಸಿರ್ತಾರೆ ಅಂತ ಹೇಳಿ ನೆನ್ನೆ ಗಾಂಧಿ ಬಜಾರ್ ಹೋಗಿದ್ದಿದ್ದಲ್ವ, ಚೆನ್ನಾಗಿತ್ತು ಅಂತ ಹೇಳಿ ಇದು ಒಂದು ತೊಗೊಬಂದೆ, ಕ್ಯೂಟಾಗಿದೆ ಅಂತ. ನಮ್ಮ ಚೈತನ್ಯಂಗೆ ಈ ಥರದ್ರಲ್ಲಿ ಎಷ್ಟು ಬಟ್ಟೆ ಹಾಕ್ಸಿದ್ದೀವೋ ಈ ಥರದ್ದು. ಇದರಲ್ಲೊಳಗೆ ಒಂದು ಬೇಬಿ ಪಿಂಕಲ್ಲಿ ಒಂದು ಫ್ರಾಕ್ ತೊಗೊಂಡಿದ್ದು, ಎದ್ದು ಬಿದ್ದು ಅದನ್ನೇ ಹಾಕ್ಕೊಳ್ಳೋದು. ಇಲ್ಲೊಂದು ಫ್ಲವರ್ ಥರ ಬಂದು ಬೀಡ್ಸ್ ಬಂದಿದ್ವು ಒಂದೆರಡು ಲೈನು, ಸೂಪರಾಗಿತ್ತು. ಇದು ನಮ್ಮ ಚರಿ ಮರಿಗೆ ಅಂತ ನನ್ನ ತಂದೆ. ಚೆನ್ನಾಗಿಲ್ಲ ಅನ್ನತ್ತೆ ನಮ್ಮ ಚರಿ ಮರಿಗೆ ಇದನ್ನು.
ಫ್ರಾಕೇ ಹಾಕಲ್ಲ.
ಹಾಂ, ಫ್ರಾಕೇ ಹಾಕಲ್ಲ. ಇದು ಎಷ್ಟು ಸಾಫ್ಟ್ ಕಾಟನ್ ಮೆಟೀರಿಯಲ್ ಅಂದರೆ ಮಕ್ಳಿಗೆ ನೋಡಿ ತೊಗೊಂಬಂದೆ ನಾನು, ಇದಾಗಬಾರ್ದು ಅಂತ. ಆ್ಯಂಡ್ ಇದು ಒಂದು ತೊಗೊಂಬಂದೆ, ಇದು ಬನಿಯನ್ ಟೈಪಲ್ಲಿ, ಯಾಕಂದರೆ ನೆಕ್ಸ್ಟ್ ಇನ್ನು ಸಮ್ಮರ್ ಬರ್ತಾಯಿದೆಲ್ಲ, ಹಾಕ್ಕೊಳ್ಳೋದಕ್ಕೂ ಕೂಡ ಸ್ವಲ್ಪ ಕೂಲ್ ಅನಿಸ್ಬೇಕು ಮಕ್ಕಳಿಗೆ, ಹಿಂಸೆ ಆಗಬಾರ್ದು ಅಂತ. ಇದೊಂದು ಬನಿಯನ್ನಲ್ಲಿ ಈ ಸ್ಲೀವ್ಸ್ ಒಂದು ಚೆನ್ನಾಗಿದೆ ಅದಕ್ಕೆ ಅಂದ್ಕೊಂಡು ಇದು ಒಂದು ತೊಗೊಂಡಿದ್ದು.
ಡಕ್ಕು ಬೇಡ ಅತ್ತೆ ನನಗೆ ಡಕ್ಕು.
ಈಗ ಇದಕ್ಕೆ ಡಕ್ ಬೇಡವಂತೆ ನನ್ನ ಮಗಳು ಹೇಳೋದು, ಅತ್ತೆ ಇದು ಡಕ್ಕಿದೆ, ಇದು ಡಕ್ ಬೇಡ ನನಗೆ ಯೂನಿಕಾರ್ನ್ ಬೇಕು ಅಂತ. ಇನ್ನೊಂದು ತೊಗೊಂಬಂದಿದ್ದೀನಿ, ಅದು ಯಾಕೋ ಸ್ವಲ್ಪ ಚಿಕ್ಕದು ಅನಿಸ್ತದೆ, ಅದಕ್ಕೆ ಇವಾಗ ಅದನ್ನು ತೊಗೊಂಡೋಗಿ ಎಕ್ಸ್ಚೇಂಜ್ ಮಾಡಿಕೊಂಡು ಬೇರೆ ತೊಗೊಂಡು ಬರೋದು.
ಅಷ್ಟೇ. ಹಾಕೊಳ್ಳೋದು ಎಲ್ಲ ಗೊತ್ತಿಲ್ಲ, ಏನು ಮಾಡೋದು. ನಮಗಂತೂ ಹೆಣ್ಮಕ್ಳುಗಳು ಬಟ್ಟೆಗಳು ನೋಡಿದ್ರೆಲ್ಲ ಖುಷಿ. ಎಷ್ಟು ಅದು ಚಿಕ್ಕ ಮಕ್ಳ ಬಟ್ಟೆಗಳಂತೂ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ.
ಇವಾಗ ಜಾಸ್ತಿ ಚಿಕ್ಕ ಮಕ್ಳಿಗೆ ಈ ಥರ ಬರ್ತಾರೆ, ಚೆನ್ನಾಗಿ ಚೆನ್ನಾಗಿ.
ನಿಮ್ಮದೆಲ್ಲ ಮುಗೀತಲ್ಲ, ದೊಡ್ಡ ನಿಮ್ಮದೆಲ್ಲ ಏನು ಬರೀ ಪ್ಯಾಂಟು ಶರ್ಟು ಅಷ್ಟೇ. ಇನ್ನು ಚೈತನ್ಯ ಅವ್ರಿಗೂ ಅಂತ ಏನು ಹೇಳ್ಕೊಳ್ಳೋ ಥರದ್ದಿಲ್ಲ, ನಾರ್ಮಲ್ ಇರುತ್ತೆ ಎಲ್ಲ. ಅದು ಇದು ಬಿಟ್ಟು ಪುಟಾಣಿ ಫ್ರಾಕ್ಗಳು, ಪುಟಾಣಿ ಡ್ರೆಸ್ಗಳು, ಫ್ಯಾನ್ಸಿ ಡ್ರೆಸ್ ಎಲ್ಲ ಅದೆಷ್ಟು ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ತುಂಬ ಚೆನ್ನಾಗಿ ಬರುವಂಥದ್ದು.
ಬಟ್ ಒಂದೊಂದು ಮಕ್ಳು ಹಾಕೊಳ್ಳೋದಿಲ್ಲ.
ಹಾಲು ಉಕ್ಕೋಗಿದ್ದೇನೋ, ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಅದು ಎದ್ದೋಳಷ್ಟರಲ್ಲಿ ನಾವು ಕೆಲಸ ಮಾಡ್ಕೊಳ್ಳೋಣ. ಏನಿದ್ರೆ 2 ಅವರ್ಸ್ ಬರೀ ತಿನ್ಸೋದೇ ಬೇಕಾಗತ್ತೆ. ಪೂರಿ ಮಾಡ್ತಾರೆ. ಹಾಲು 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 ಉಕ್ಕುದು ಅನಿಸುತ್ತೆ. ಎಸ್ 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 ಎಸ್, ಹಾಲು ಉಕ್ಕುದ ಬಂತು. ಅದು ಗೊತ್ತಾಗ್ಬಿಡುತ್ತೆ ಹಾಲಿದ್ದ ಸ್ಮೆಲ್ಲಲ್ಲಿ ಉಕ್ಕುದ ಹಾಲು ಅಂತ. ಬಿಸಿನೀರು ಕುಡ್ದ ಚಿಂಟು?
ಅದು ರೋಬೋ ಗಾರ್ಡನಲ್ಲಿ ಎಷ್ಟೊಂದು ಪ್ಲೇಸಸ್.
ಏ ಬಿಸಿನೀರು ಕುಡ್ದೇನೋ ಚಿಂಟು?
ಇಲ್ಲ, ಅದು ಎಷ್ಟೊಂದು ಪ್ಲೇಸಸ್ ಹೇಳಿದ್ನಲ್ಲ ಅದು.
ಚರಿ ಮಾರಿ
ಹೋಗು.
ಇಲ್ಲಿ. ಏ ಮುದ್ದು ಮರಿ, ಎಲ್ಲಿದೆ ಇದು?
ನೀವು ಯಾಕೆ ನನ್ನಿಂದ ಇದ್ದಾರೆ?
ಎಲ್ಲಿದ್ದಾಳೆ ಮಗಳು? ಏ ಮುದ್ದು,
ಬಾಯಿಲೆ.
ಹಿಂದೆ
ವಾ ನೋಡ್ಬಿಟ್ವಿ ನಾವು. ಇಲ್ಲಿ ನೋಡ್ರಿ.
ಬಾ, ಮಾಮನ ಹತ್ರ ಸ್ಟಾಪ್ ಕೊಟ್ಟಿದ್ದು ನಿಮಗೆ.
ಹ್ಞೂ ಯಾಕವ್ವ?
ಮಾಮನ ಹತ್ರ, ಮಾಮನ ಹತ್ರ ಹೋಗೋದು ನೋಡು.
ಏ ಬಂಗಾರಿ, ಯಾಕವ್ವ? ಲೋಟ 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 ಎತ್ಕೋ ಬಾಬು. ಯಾಕೋ ಮಗಳು?
ಅಲ್ವಾ?
ಓಹೋ ಅಬ್ಬ ಅಬ್ಬ,
ತೊಳೆಯಕ್ಕೆ ತೊಳೆಯಕ್ಕೆ ನಿದ್ದೆ ಮಾಡ್ದವ?
ಒಳ್ಳೆ ಮುದ್ದು.
ಹಾಂ, ನಿದ್ದೆ ಆಯ್ತಾ?
ಇಲ್ಲ, ಏನೂ ಆಗಿಲ್ಲ ಇದಕ್ಕಿನ್ನ.
ಚುರುಮುರಿ
ಚರಿಮರಿನೂ ಇಲ್ಲ, ಚುರಿಮರಿನೂ ಇಲ್ಲ, ಚುರ್ಮುರಿನೂ ಇಲ್ಲ ಇದಕ್ಕೆ.
ಚುರುಮುರಿ ಇನ್ನೇನಪ್ಪ?
ನಾನು ಚಡ್ಡಿ ಮನೆ ಆ ಕಡೆ ಇಳೋಣ ಅಂತ ಹೋದಾಗ್ಲ ಹಿಂಗೆ ಇಲ್ಲ ನೋಡು ಇಲ್ಲಿ ಅಪ್ಪ,
ಮತ್ತೆ ಅದಿಲ್ಲ ರೀ. ಇವತ್ತು ಕಳಿಸ್ಬಿಡ್ರಿ, ಅವ್ರ ಅಪ್ಪ ಬರ್ತಾರಂತೆ.
ಪಾಪ ಇಲ್ಲಿ ನೋಡಪ್ಪ ಇಲ್ಲಿ ಅಂತ ನಿದ್ದೆ ಮಾಡೋದು ಹಿಂಗ್ ನೋಡ್ಬಿಟ್ಟು ನನಗೆ ಅವಾಗ್ಲೇ ಗೊತ್ತಾಯ್ತು ಇಲ್ಲಿ ಎದ್ದಿದ್ದಾಳೆ ಅಂತ.
ಹೋಗ್ತ ಹೆಂಗ್ ಮಲಗಿದ್ಲು?
ಹಿಂಗೆ ಹಿಂಗ್ ನೋಡ್ಬಿಟ್ಟು ಮತ್ತೆ ಕಣ್ ಮುಚ್ಕೊಬಿಟ್ಲು ಮಲ್ಕೊಳ್ಳೋ ಥರ.
ಹೌದಾ ಬಂಗಾರಿ? ಓಹೋ ಮಗಳು ಕಡಿಮೆ ಆಗಿದೆಯಾ ಕೈಯಲ್ಲಿ?
ಒಣಗ್ತಾ ಐತೆ.
ಹ್ಞೂ ಎಲ್ಲ ನೋಡು ಹೋಗಿದೆ. ಔಷಧಿ ಹಾಕ್ಸ್ಕೊಳಲ್ಲ ನೀನು? ಹಾಂ, ಹಾಕ್ಸ್ಕಚಿಯಾ? ರಾತ್ರಿ ಎಲ್ಲ ಯಾಕೆ ಮಗಳು ಹಿಂಸೆ ಕೊಟ್ಟಿದ್ ನೀನು?
ಏನಕ್ಕೆ ರಾತ್ರಿ ಎದ್ದು ವಾಂತಿ ಮಾಡ್ಕೊಂಡೆ?
ಐ
ಹಾಂ, ವಾಂತಿ ಮಾಡ್ಕೊಂಡ್ಲು.
ಸರಿ,
ಹೌದಾ?
ಹ್ಞೂ ಅಂದಂದು ಅಂದು.
ಜ್ಞಾಪಕ ಇಲ್ಲ, ಮರ್ತೋಯ್ತು ಅದಕ್ಕೆ.
ಹ್ಞೂ, ಅದು ರಾತ್ರಿ ಎಲ್ಲ ಕನ್ಸ್ಕೊಂಡಿರೋದು, ಊಟ ಮಾಡ್ತಾ ಇರೋದನ್ನ ಕನ್ಸ್ ಕಂಡ್ಕೊಂಡು ಮಾಡ್ಕೊಂಡಿರೋದು. ನಾನು ಹಂಗಾದ್ರೆ ಅವರ ಪಪ್ಪ ಮಮ್ಮಿ ಬರ್ತಿದ್ದಾರೆ ಇವತ್ತು ನಮ್ಮ ಚರಿ ಮರಿ ಕರ್ಕೊಂಡು ಹೋಗೋಕ್ಕೆ. ಮುದ್ದು ಬಂಗಾರಿನ ಬಾಯ್ ತೊಳ್ದಿಲ್ಲ ಇನ್ನು. ಹೊರಡೋತ್ ಮನೆಗೆ ಇವತ್ತು. ಬಾಯ್ ಮಗಳೇ, ಬಾಯ್ ಬಂಗಾರಿ.
ಕೈ.
ಇಲ್ಲ ಮಗಳನ್ನ ಇಲ್ಲೇ ಇರ್ತಾರೆ.
ನೀನು ಹೋಗಲ್ಲ ಮನೆಗೆ?
ಓ.
ಇಲ್ಲೇ ಇರ್ತೀಯಾ? ಇಲ್ಲಿ ಏನು ಮಾಡ್ತೀಯಾ ಇದ್ದು? ನಿಂಗೆ ಮಮ್ಮ ಬೇಡ, ಮಮ್ಮಿ ಬೇಡ, ಪಪ್ಪ ಬೇಡ, ಯಾರು ಬೇಡ?
ನೋಮ್ನೆ.
ಇದು ಪಾರ್ಥಣ್ಣ.
ತಾತನೂ ಬೇಡ, ಪಪ್ಪಂಗೆ ಉಜಿರಿಕ್ಕೆಲ್ಲ ಹಾಕೋಣ.
ಏನೋ ಹೇಳ್ತಾಳು.
ಏನ ಪಪ್ಪನ್ಗೆ?
ನೀನು ಹೇಳ್ದಲ್ಲ.
ನಾನ ಏನಂತ?
ಹೊಡಿತೀರ ಅಂತ ಹೇಳಿದ್ರಲ್ಲ ಅಂತ.
ಏನಪ್ಪ ನಾನು?
ನಿಂಗೆ ಹೊಡೆದ್ರೆ ಹೊಡಿತೀವಿ ಅಂತ ಹೇಳಿರೋದು. ನಿಂಗೆ ಹೊಡೆದ್ರೆ.
ಹೊಡಿಬೇಕಾ? ಪಪ್ಪಂಗೆ ಹೊಡಿಬೇಕವ?
ನಿಂಗೆ ಹೊಡೆದ್ರೆ ಫೋನ್ ಮಾಡು, ಆಯಿತಾ?
ಮಮ್ಮಿಗೆ? ಮಮ್ಮಿಗೆ?
ನಿಂಗೆ ಹೊಡೆದ್ರೆ ಮಮ್ಮಿ
ಮಮ್ಮಿಗೂ ಹೊಡಿ.
ಮಮ್ಮಿಗೂ ನೋಡಿಲ್ಲ, ಪಪ್ಪಂಗೂ ಹೊಡಿಲ್ಲ, ಪಾರ್ಥಂಗೆ?
ವಾ,
ಪಾತಂಗಂತ ಹೊಡಿ.
ಪಾರ್ಥಂಗೂ ಹೊಡಿಬೇಕಾ?
ಇಂಥ ಮಗಳಿರ್ಬೇಕು ಎಲ್ಲರ ಮನೇಲೂ, ಅಪ್ಪ ಅಮ್ಮನಿಗೆ ಹೊಡ್ಸಾಕ್ಬಿಡಿ ಅಂತ. ನೀರು ಕುಡಿಯವ, ಎದ್ದು ಬಿಸಿನೀರು ಕುಡಿಯವ.
ಬೆಳಗ್ಗೆ ಎದ್ದಿದ ತಕ್ಷಣ ಬಂದು ಎಲ್ಲನೂ ಒಂದು ಕಡೆಯಿಂದ ಮುದ್ದು ಮಾಡಿ ಮಾತಾಡಿ ಅವ್ರ ಮಾವನ ಹತ್ರ ಕೂತ್ಕೊಂಡ್ಬಿಡ್ತಾಳೆ. ಮಾವ ಅಂದರೆ ತುಂಬಾ ಅಚ್ಚುಮೆಚ್ಚು, ಎಲ್ಲರಿಗೂ ಗೊತ್ತಿದೆ ನಿಮಗೆ. ನಮ್ಮೆಲ್ಲರಿಗಿಂತ ಜಾಸ್ತಿ ಅವ್ರ ಮಾವನೇ ಇಷ್ಟಪಡೋಂಥ. ಅವ್ರ ಮಾವನೂ ಅಷ್ಟೇ, ಚರಿ ಅಂದರೆ ಅಷ್ಟೇ ಒಂದು ಮುದ್ದು ಪ್ರೀತಿ ಎರಡು. ನಮ್ಮ ಚಿಂಟುಗೆ ಸ್ವಲ್ಪ ಇದನ್ನು ನೋಡ್ತಾ ಇದ್ದರೆ ಕೋಪ ಬರ್ತಾಯಿದೆ. ಎಲ್ಲರಿಗೂ ಗೊತ್ತಿರುತ್ತೆ, ಸರ್ವಸಾಮಾನ್ಯ ಚಿಕ್ಕ ಮಕ್ಕಳನ್ನ ಜಾಸ್ತಿ ನಾವು ಯಾವಾಗ ಮುದ್ದು ಮಾಡ್ತೀವಿ ಆವಾಗ ಅವ್ರಿಗಿಂತ ಸ್ವಲ್ಪ ದೊಡ್ಡವ್ರು ಇರೋರಿಗೆ ಕೋಪ ಬರುತ್ತೆ. ಬಟ್ ಚೈತನ್ಯಂಗೆ ಇವಾಗ ಗೊತ್ತಾಗಿದೆ, ಯಾಕೆ ಅಂತಂದರೆ ಅವಳು ಸ್ವಲ್ಪ ದೊಡ್ಡವಳಾಗಿರೋದ್ರಿಂದ ಅರ್ಥ ಮಾಡ್ಕೊತಾಳೆ, ಇಲ್ಲ ಚಿಕ್ಕ ಮಗು ಅಂದರೆ ಎಲ್ಲರೂ ಮುದ್ದು ಮಾಡ್ತಾರೆ, ನಮ್ಮನ್ನು ಹೀಗೆ ಮುದ್ದು ಮಾಡಿ ಬೆಳೆಸಿದ್ದಾರೆ, ನಾವಿವಾಗ ಅದನ್ನು ಜಲಸ್ ಪಡಬಾರ್ದು ಅನ್ನೋದು ಚೈತನ್ಯಗೆ ಅರ್ಥ ಆಗಿದೆ. ಬಟ್ ಇನ್ನೂ ಚಿಂಟುಗೆ ಅದು ಅರ್ಥ ಆಗಿಲ್ಲ. ಹೀಗೆ ನನ್ನ ಚರಿ ಮರಿನ ಏನಾದರೂ ಒಂಚೂರು ಮುದ್ದು ಮಾಡಿದ್ರೆ, ಅವಳ ಜೊತೆ ಜಾಸ್ತಿ ಹೊತ್ತು ಮಾತಾಡ್ತಿದ್ರೆ ಚಿಂಟು ಬಂದು ಕೇಳ್ತಾ ಇರ್ತಾನೆ, ನಮ್ಮನ್ನು ಹೀಗೆ ನೀವು ಮುದ್ದು ಮಾಡ್ತಿದ್ರಾ, ನಮ್ಮನ್ನು ಹೀಗೆ ಇಷ್ಟಪಡ್ತಿದ್ರಾ ಅಂತೆಲ್ಲ. ಸ್ವಲ್ಪ ಅವನಿಗೆಲ್ಲೋ ಒಂದು ಕಡೆ ಜಲಸ್ಸು ಪಡೋವಂಥದ್ದು ಅಥವಾ ಬೇಜಾರು ಮಾಡ್ಕೊಳ್ಳೋದು ಅವ್ನ ಫೇಸಲ್ಲಿ ಗೊತ್ತಾಗ್ಬಿಡುತ್ತೆ. ಒಟ್ಟು ಅದಕ್ಕೆ ನಾನು ಆದಷ್ಟು ಅವನಿದ್ದಾಗ ಜಾಸ್ತಿ ನನ್ನ ಚೆರಿನ ಮುದ್ದು ಮಾಡೋದಿಲ್ಲ, ಅವಳು ಅವ್ನು ಇಲ್ಲದೇ ಇದ್ದಾಗ ಜಾಸ್ತಿ ಮುದ್ದು ಮಾಡೋದು ಜಾಸ್ತಿ ನನ್ನ ಚೆರಿನ. ಹಾಗೆ ಇವತ್ತೇನೋ ಗೊತ್ತಿಲ್ಲ, ಬೆಳಗ್ಗೆನೇ ನಮ್ಮ ಚೆರಿ ಮರಿ ಅಕ್ಕ ಅಣ್ಣ ಜೊತೆ ನಾನು ಕೂತ್ಕೊಂಡು ತಿಂಡಿ ತಿಂತೀನಿ ಅತ್ತೆ, ನನಗೂ ತಿಂಡಿ ಕೊಡಿ ಅತ್ತೆ ಅಂತ ಕೇಳಿದ್ಲು. ಹಾಗಾಗಿ ಅವಳಿಗೂ ಕೂರಿಸಿದ್ದೀನಿ.
ಗೋಬಿ ಎಲ್ಲ ಕಾಳು, ಅದು ಕಾಳು.
ಏನು?
ಇಲ್ಲಿ.
ಸುಮ್ಮನೆ ತಿಂತಾ ಇರೋದು ಗೋಬಿ ಅನ್ಕೊಂಡು.
ತಿನ್ನವ.
ಇಲ್ಲ, ಇದು ಗೋಬಿನೇ.
ಹ್ಞೂ ಆಯಿತು ತಿನ್ನಪ್ಪ. ನನ್ನ ಮಗಳಿಗೆ ಹೋಗ್ಲಿ ಅಟ್ಲೀಸ್ಟ್ ಗೋಬಿ ಥರನಾದರೂ ಕಾಣಿಸೈತಂತ ತಿಂಟಿ ತೊಗೊಂಡು ತಿನ್ನವ, ಹಚ್ಕೊಂಡು ತಿನ್ಕೋ. ಗುಡ್ ಗರ್ಲ್ ಆಗಿದ್ದಾಳೆ ನಮ್ಮ ಚೆರಿಮ್ಮ. ವಾ.
ಒಂಚೂರು ಹೆಚ್ಕೊಂಡು ತಿನ್ಕ.
ಹ್ಞೂ ಸರಿ ಅವ್ವ ಆಯಿತು. ಪೂರಿಗೆ ತುಪ್ಪ ಹಚ್ಕೊಂಡು ತಿನ್ನೋ ಮಗಳು. ತಿನ್ನವ, ನಿಧಾನಕ್ಕೆ ತಿನ್ನಿ ಆಯಿತಾ? ಹಾಂ, ಫುಲ್ ಖಾಲಿ ಅಡ್ ಮಾಡಬೇಕು. ಗುಡ್ ಗರ್ಲ್ ಆಗ್ತೀಯಾಗ.
ಇದೇನಿದೆ?
ಪೂರಿ
ಇದೇನಿದೆ?
ತಿನ್ನು ನೋಡಿ, ಹಚ್ಕೊಂಡು ಏನು ಅಂತ ಗೊತ್ತಾಗತ್ತೆ.
ಆಯ್ತು.
ತಿನ್ನಪ್ಪ.
ಏನಕ್ಕೆ ಅರ್ಧ ಪೂರಿ?
ಬೇರೆ ಬೇರೆ ಅರ್ಥ ಎಲ್ಲಿಂದ ಕೊಡೋಣ.
ನಮ್ಮ ಬಾಕ್ಸಿಗೂ ಎಷ್ಟು ಇಷ್ಟೇ.
ಹ್ಞೂ ಸರಿ.
ಇವಾಗ ಎಷ್ಟು ಅಷ್ಟೇ.
ಆಯ್ತು, ತಿನ್ಬೇಕೀಗ.
ಬೇಗ ಖಾಲಿ ಬಿಡಮ್ಮ, ಬೇಗ ತಿಂತಾಳೆ ಬಿಡು, ಕುಡ್ದ ತಿನ್ಬಿಡ್ತಾಳೆ. ಬೇಗ ತಿನ್ನು, ಸ್ಕೂಲ್ ಬಿಟ್ಬಿಟ್ಟು ಬರೋಣ ಅಕ್ಕನ ಅಣ್ಣನ. ಬೇಗ ತಿನ್, ಖಾಲಿ ಮಾಡಿದ್ರೆ.
ಬೇಕು
ಆಯ್ತು.
ಆಯ್ತು, ಖಾಲಿ ಮಾಡಿಲ್ಲ ಅಂದ್ರೆ ಅತ್ತೆ ಜೊತೆ ಇರೋ, ಬರ್ತೀನಿ ಅಂತ. ಬೇಗ ಬೇಗ ತಿನ್ನು.
ಹೊಡೆದ್ಲು.
ನಗು ನಗು, ಯಾವ ಖುಷಿಗಪ್ಪ ನಗು, ಏನ್ ಕಾಮಿಡಿ ಆಯ್ತು ಅಂತ ಅಲ್ಲೇ.
ಏನೋ ಮಾಡಿ ಮೆತ್ತಲ್ಲ.
ಚಿಂಟು ಹಿಂಗೆ ಎಳ್ದು ಹಿಂಗೆ ಎಳೆದ ಚಪ್ಪ ಪೂರಿನ ಚಿಂಟು ಓಡಲ್ಲ, ಅದಕ್ಕೆ ನಗ್ತಾಳೆ.
ಹೊಡೆದ್ಲು. ಸದ್ಯ ವೈಟ್ ಡ್ರೆಸ್ಸಿಗೇನೂ ಆಗಿಲ್ಲ.
ಇವತ್ತಂತೂ ಬೆಳಗ್ಗೆಯಿಂದ ತುಂಬಾ ಕೆಲಸ ಅನ್ನೋ ಥರ ಆಯಿತು. ಸರಿಯಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ನಮ್ಮ ಚರಿಮಾಗ ತಿನ್ಸೋದೇ ಟೈಮ್ ಆಗೋಗ್ಬಿಡುತ್ತೆ. ನಿಜ ಹೇಳ್ತೀನಿ, ಚೆನ್ನಾಗಿ ತಿನ್ನೋ ಮಕ್ಕಳು ಮನೆಯಲ್ಲಿದ್ದರೆ ಕೆಲಸಗಳು ಒಂದಲ್ಲ ಒಂದು ಅಂತ ಪಟ ಪಟ ಇನ್ನೊಂದು ಏನಾದರೂ ಒಂದು ಮಾಡ್ಕೋಬೋದು. ಈ ತಿಂದೇ ಇರೋ ಮಕ್ಳು ಇರ್ತಾರಲ್ಲ, ಅವರಿಗೆ 2-2 ಅವರ್ಸ್ಗೂ ಏನಾದರೂ ಒಂದು ಕೊಡ್ತಾ ಇರಬೇಕಾಗತ್ತೆ. ಯಾಕಂದರೆ ಅವರಂತೂ ಏನೂ ಕೇಳೋದಿಲ್ಲ, ಇಂಥದ್ದು ಬೇಕು ಬೇಡ ಏನೂ ಕೇಳಲ್ಲ ಅವರು. ಅವ್ರು ಕೇಳಲ್ಲ ಅಂತ ಹೇಳಿ ನಾವು ಸುಮ್ಮನೆ ಅಂತೂ ಇರೋದಕ್ಕಾಗೋದಿಲ್ಲ. ಅಟ್ಲೀಸ್ಟು ಮಕ್ಕಳಿಗೆ ಒಂದು ಫ್ರೂಟ್ಸ್ ಆಗ್ಬೋದು ಅಥವಾ ಜ್ಯೂಸ್ ಆಗ್ಬೋದು, ಮಾಡಿ ಮಾಡಿ ಕುಡಿಸೋದು, ತಿನ್ನಿಸೋದು, ಇಂಥದ್ದಾದರೂ ನಾವು ನೋಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ನಮ್ಮ ಚರಿಮ ಇರೋ ಅಷ್ಟು ದಿನವೂ ಕೂಡ ನನಗೆ ಬರೀ ನನ್ನ ಮಗು ನೋಡ್ಕೊಳ್ಳೋದೇ ಅನ್ನೋ ಥರ ಕೆಲಸ ಆಯಿತು. ಅದ್ರ ಜೊತೆಗೆ ನನ್ನ ಕೆಲಸ ಆಯಿತು, ಆ ಕೆಲಸಗಳು ಕೂಡ ಮಾಡ್ಕೋಬೇಕಾಗಿ ಬಂತು. ಹಾಗೆ ನೆನ್ನೆ ತಂದಿದ್ದ ಬಟ್ಟೆ ಎಕ್ಸ್ಚೇಂಜ್ ಕೂಡ ಮಾಡೋಕ್ಕಾಗಿರಲಿಲ್ಲ. ಸಂಜೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬಂದೆ. ಫ್ರಾಕ್ ಕೊಟ್ಬಿಟ್ಟು ಅವಳಿಗೆ ಇಷ್ಟ ಆಗೋ ಥರ ಚಡ್ಡಿ ಟೀ ಶರ್ಟು, ಇಲ್ಲಾಂದರೆ ಪ್ಯಾಂಟು ಟೀ ಶರ್ಟು ಭಾಳ ಇಷ್ಟಪಟ್ಟು ಹಾಕೋ ಅಂಥದ್ದು. ಅದ್ರ ಜೊತೆ ಯೂನಿಕಾರ್ನ್ ಪಿಕ್ಚರ್ ಇರಬೇಕು, ಯಾವುದೇ ಡ್ರೆಸ್ ತೊಗೊಂಡ್ರು ಯೂನಿಕಾರ್ನ್ ಪಿಕ್ಚರ್ ಇರಬೇಕು ಅಂತ ಹೇಳ್ತಾಳೆ. ಆದರೆ ಆ ಥರದ್ದು ಬಟ್ಟೆಗಳೆಲ್ಲ ಲಾಸ್ಟ್ ಟೈಮ್ ನಾವೇ ಮೂವಿಗೆಲ್ಲ ಹೋದಾಗ ನಮ್ಮ ಅಣ್ಣ ಎಲ್ಲ ತೊಗೊಂಡಿದ್ರು. ಹಂಗಾಗಿ ಸ್ವಲ್ಪ ಬೇರೆ ಥರ ಇರಲಿ ಅಂತ ಅಂದ್ಬಿಟ್ಟು ನಾನು ಅವಳಿಗೆ ಚಡ್ಡಿ ಟೀ ಶರ್ಟ್ ಎಲ್ಲ ತಂದೆ. ಹಾಕು ನೋಡು ಬಾ ಮಗಳು ಹೇಗೆ ಕಾಣಿಸುತ್ತೆ ಅಂದರೆ ಏನು ಮಾಡಿದ್ರೂ ಬರ್ತಾಯಿರಲಿಲ್ಲ, ಇಡೀ ಮನೆಯೆಲ್ಲ ಓಡಾಡ್ಕೊಂಡಿತ್ತು.
ಬೆಳಗ್ಗೆಯಿಂದ ಫುಲ್ ಬ್ಯುಸಿ ನಾವಂತೂ.
ಅಲ್ಲಿ ಮೀಮಿ ಇತ್ತು ತಾನೆ ಬೆಳಗ್ಗೆ, ನೋಡಿದೆ ತಾನೆ ಮೀಮಿ ಬಂದಿದ್ನ. ಕಚ್ಚುತ್ ಮತ್ತೆ ಅಲ್ಲಿ ಇಟ್ಬಿಡು. ಅದ್ ಮೀಮಿದೆ.
ನಾಳೆ ಚೈತು ಸ್ಕೂಲ್ ಟ್ರಿಪ್ ಇದೆ.
ಸರಿ, ನೀನ್ ಬ್ಯಾಡ್ ಗರ್ಲ್ ಮತ್ತೆ ನೋಡ್ತಿದ್ದೀನಿ.
ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಮಗಳು ನಿಮಗೆ?
ಒಂದೇ ರೆಸಾರ್ಟ್ ಗುಬ್ಬಿಗೂಡು ನೆಲಮಂಗ್ಲ.
ಬೆಳಗ್ಗೆ 6:30 ಟು
ಸಾಯಂಕಾಲ 6:15.
ಹಾಂ ಹೋಗಿ ಬರೋದಕ್ಕೆ 2350 ಒನ್ ಡೇ. ಮಗ ಹೋಗಿ ಬಂದ 1300. ಇಬ್ರದ್ದು ಸೇರಿಸಿ ನಾವೆಲ್ಲ ಒನ್ ಡೇ ಟ್ರಿಪ್ ಮಾಡ್ಬೋದಿತ್ತು, ಫ್ಯಾಮಿಲಿ ಟ್ರಿಪ್ ಅಂತ.
ಸರಿ ಸರಿ ಸರಿ.
ಟೈಮ್ ಬಂದು 8:45 ಆಯಿತು ಬೆಳಿಗ್ಗೆ ಅಂತ. I am so busy friends, ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ.
ಇದನ್ನು ಹೊರಗಡೆ ಇಡ್ಬೇಕಾ ಬಟ್ಟೆನ?
ಇದಕ್ಕೆ ಬಟ್ಟೆ ತರಕ್ಕೆ ಹೋಗಿದ್ವಿ, ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ.
ಅಮ್ಮ, ಹೊರಗಡೆ ಇಡ್ಬೇಕಾ?
ಹ್ಞೂ ಇಡುಪ್ಪ ಬಟ್ಟೆ, ಅದು ಒಣ್ಗಾಕಕ್ಕೆ ಮಗಳು, ಆಮೇಲೆ ಒಣ್ಗಾಕಣ ಬಾ.
ಇವತ್ತಂತೂ ಫುಲ್ಲು ಬ್ಯುಸಿ ಫ್ರೆಂಡ್ಸ್, ಸಖತ್ತು ಬ್ಯುಸಿ ಆಗೋಯ್ತು ಕೆಲಸ. ಬೆಳಿಗ್ಗೆ ಚೆನ್ನಾಗಿ ಬ್ಲಾಗ್ ಶುರು ಮಾಡಿದೆ, ಬಟ್ ಆಮೇಲೆ ಹೆವಿ ಆರ್ಡರು ಜೊತೆಗೆ ಆರ್ಡರ್ ರಿಪ್ಲೈ ಮಾಡೋದು, ಒಂದಷ್ಟು ಜನಕ್ಕೆ ಊಬರಿಂದ ಕಳಿಸ್ಬೇಕಾಗಿ ಬಂತು. ಊಬರ ಅವರೇ ಬುಕ್ ಮಾಡಿದರು ನನಗೆ.
ಟನ್ಸು.
ಡನ್ಸು ಅಲ್ಲ, ಊಬರಲ್ಲೂ ತೊಗೊತಾರೆ ಅನಿಸುತ್ತೆ. ಊಬರಲ್ಲೂ ಪ್ಯಾಕೇಜು ಪಾರ್ಸಲ್ ಅಂತ ಹೇಳಿ ತೊಗೊತಾರೆ ನಿಜ. ಅವರೇ ಬುಕ್ ಮಾಡಿದರು. ಸುಮಾರು ಒಂದು ಬೇಬಿ ಸ್ಯಾರಿ ಎಲ್ಲ ಆರ್ಡ್ರ್ ಇತ್ತು, ಅದು ಇದು ಎಲ್ಲ ಒಟ್ಟೊಟ್ಟಿಗೆ ಪ್ರಿಪೇರ್ ಮಾಡಿ ಎಲ್ಲ ಮಾಡಿ ನಿನ್ನೆಯಿಂದ ಫುಲ್ ಬ್ಯುಸಿಯಾಗಿ ನಂಗೆ ನಿನ್ನೆಯಿಂದ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ನನಗೆ ಕಂಪ್ಲೀಟ್ ಎಲ್ಲ ಹುರಿದು ರೆಡಿ ಮಾಡಿಸೋದೇ ಆಯಿತು. ಮೆಂತ್ಯ ಮುದ್ದೆ ಹಿಟ್ಟು, ಬೇಬಿ ಸರಿ, ಆಮೇಲೆ ಮಲ್ಟಿಗ್ರೇನ್ ಮಿಲೆಟ್ಸ್ ಮಾಲ್ಟು, ಆಮೇಲೆ ಇನ್ನೇನು ಮಿಲ್ಕ್ ಮಾಲ್ಟ್, 4 ಐಟಮ್ಸ್ ನಿನ್ನೆ ಮಾರ್ನಿಂಗ್ ಟು ನೈಟ್ವರೆಗೂ ಮಾಡಿರೋಂಥ ಕೆಲಸ. ಇವತ್ತು ಪೂರ್ತಿ ಅದನ್ನು ಏನು ಮೀಲ್ ಮಾಡಿಸಿ ತಣ್ಣಗೆ ಮಾಡೋಕ್ಕಿಟ್ಟು ಬೆಳಗ್ಗೆನ ಪ್ಯಾಕಿಂಗ್ ಮಾಡಿ ನೋಡಿ ಇವಾಗ ನಾನು ಸ್ನಾನ ಮಾಡಿ ದೇವ್ರಿಗೆ ಪೂಜೆ ಮಾಡಿ ನಮ್ಮ ಚರಿಮಾಗು ಸ್ನಾನ ಮಾಡಿಸಿ ಎಲ್ಲ ಮಾಡಿ ಅವ್ರಿಗೂ ಇದೊಂದು ಹೊಸ ಫ್ರಾಕ್ ತಂದಿದ್ದಿದ್ದು. ಇದು ಫ್ರಾಕೇ ಹಾಕಲ್ಲ, ಇದು ಫುಲ್ಲು ಅದಕ್ಕೆ ಅಂತ ತಂದಿದ್ದು ಫ್ರಾಕ್ ಇದು.
ಮಾ, ನಂಗೆ ಖುಷಿ ಕೆಲಸ.
ಇಷ್ಟ ಇಲ್ಲ ಅದಕ್ಕೆ ಹಾಕಲ್ಲ. ಹ್ಞೂ ಆಯಿತು,
ಇದು ನನ್ನ page marker, scan QR.
ಅದು ಫ್ರಾಕೇ ಹಾಕಲ್ಲ, ಅದು ಇಷ್ಟ ಆಗಲ್ಲ ಅಂತ. ನಂಗೆ ಚೆನ್ನಾಗಿದೆ ಅದು. ನಮ್ಮ ಮನೆಯವ್ರು ನಿನ್ನೆ ಹೋದಾಗ ನಾನು ತೋರಿಸಿದ್ದೆ ನೋಡಿ ನಿಮಗೆ.
ಇದು ಗೊತ್ತೈತಲ್ಲ.
ನಿನ್ನೆ ಡೆಂಟಲ್ ಚೆಕಪ್ಗೆ ಹೋದಾಗ ನಾನು ತೊಗೊಂಬಂದಿದ್ದು. ಅದರಲ್ಲಿ ಒಂದು ಫ್ರಾಕ್ ಎಕ್ಸ್ಚೇಂಜ್ ಮಾಡಿಕೊಂಡು ಮತ್ತೆ ಈಗ 2 ಪೇರ್ಸ್ ಚಡ್ಡಿ ಟೀ ಶರ್ಟ್ ತೊಗೊಂಬಂದ್ವಿ. ಅಲ್ಲ ಮಗಳು, ನಂಗೆ ವೀಡಿಯೋ ಮಾಡೋಕ್ಕೆ
ಮಾಮಿ.
ಮಾಮಿ.
ಟೈಮ್ ಆಗ್ದಂಗೆ ಆಯಿತು ಫ್ರೆಂಡ್ಸ್.
ಅದಾ ಮಾಮಿ?
ಮಾಮಿ.
ನಿಂಗೆ ಕೊಡಲ್ಲ, ನಿಂಗೆ ಕೊಡಲ್ಲ, ನೋಡು ನೋಡು.
ಕೊಡು ಹೋಗಲಿ, ಕೊಟ್ರು ನೋಡಲಿ ಅದು.
ಮತ್ತವನೇನಾದ್ರೆ ಕುಯ್ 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 ಅಂತಾನೆ.
ಇಲ್ಲ ನೋಡಿ,
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಇಲ್ಲ ಮುರ್ದಾಕಲ್ಲ, ಮುರ್ದಾಕಲ್ಲ ನೋಡಿ, ಮುರ್ದಾಕಲ್ಲ. ಗುಡ್ ಗರ್ಲ್ ಅಲ್ಲ ಮಗಳು ಬಂಗಾರಿ.
ಸರಿ ನೋಡ್ಬಿಡಮ್ಮ.
ಇಲ್ಲ ಬಿಡು ಬಿಡು, ನಾನು ನೋಡ್ತಾ ಇಲ್ಲ, ನಾನು ಮಾತಾಡ್ತಾ ಇದ್ದೆ ನನ್ನ ಜೊತೆ. ಎತ್ತಿಟ್ಕೊಳ್ರಪ್ಪ ನೀವು, ಯಾಮಾರಿಸ್ಬೇಕು ನಮ್ಮ ಹುಡುಗಿಗೆ, ಇಲ್ಲ ಅಂದರೆ ಏನೂ ಮಾಡಕ್ ಮುದ್ದು ಬಂಗಾರಿ. ನಾಳೆ ಅವ್ರ ಮನೆಗೆ ಹೊರಟೋಗ್ತಾ ಇದೆ, ನಂಗೆ ಅದಕ್ಕೆ ಬೇಜಾರಾಗ್ತಾ ಇದೆ.
ಇಲ್ಲ, ನಾನು ಹೋಗಲ್ಲ.
ಆ ಏನಾದ್ರು ಮಾತಾಡಾಯ್ತು, ಹೋಗಲ್ಲ? ಅಬ್ಬಾ ಬಿಟ್ಟೆ.
ಅವಳು ಹೋಗ್ತಾಳಂತ ಅದಕ್ಕೆ ರೆಡಿ ಆಗ್ತೀಯಾಳು, ಮಾತಾಡ್ತಿಲ್ಲ.
ಅದೇನು ಮಾಡಿದ್ರು ಎಷ್ಟು ಚೆನ್ನಾಗಿ ಏನೋ ಮಧ್ಯಾಹ್ನ ಏನೋ ನಿಮ್ಮಪ್ಪ ಮಾತಾಡ್ತಾ ಇದ್ರು, ಏನೋ ಹೇಳೋದಪ್ಪ, ಇಲ್ಲಪ್ಪ ನಾನು ಹೋಗಲ್ಲಪ್ಪ, ಯಾವುದೇ ಕಾರಣಕ್ಕೂ ನಾನು ಹೋಗಲ್ಲಪ್ಪ ಅಂತ ಎಷ್ಟು ಚೆನ್ನಾಗಿ ಮಾತಾಡ್ದ ಅಲ್ಲ ಮಗಳು. ಹೆಂಗವ ಹೇಳಿದ್ ನೀನು, ಹೆಂಗೆ ಹೇಳಿದ್ದೆ ಹೇಳು? ಅಬ್ಬಾ ಬರೆಯೋದ್ರಲ್ಲಿ ಬ್ಯುಸಿ ಇದ್ದಾಳೆ, ಸಖತ್ತು ಬರೆಯೋದ್ರಲ್ಲಿ ಬ್ಯುಸಿ ಇದ್ದಾಳೆ. ಅದು ಕೈ ಮೇಲೆಲ್ಲ ನಾನು ಹೇಳ್ದಂಗೆ ಏನಾಗಿತ್ತು ಅದೆಲ್ಲ ಕಡಿಮೆ ಆಗಿತ್ತು ಅಲ್ಲ ಮಗಳು, ಎಲ್ಲ ಕಡಿಮೆ ಆಯ್ತಲ್ವಾ? ಹಾಂ ತೋರಿಸ್ದೆ ನೀನು ಕಡಿಮೆ ಆಗಿದ್ದು.
ಕಡಿಮೆ ಆಗ್ಬೇಕಾದ್ರೆ ಏನ್ ಮಾಡ್ಬೇಕಮ್ಮ?
ಔಷಧಿ ಹಚ್ಕೊಳ್ಳುತ್ತದು ಮಗು, ಔಷಧಿ ಹಚ್ಕೊಂಡು ಎಲ್ಲ ಕಡಿಮೆ ಆಗಿದೆ ಬಂಗಾರಿಗೆ.
ಅಲ್ಲ ನಂಗವತ್ತು.
ನಾಳೆ ದೇವಸ್ಥಾನಕ್ಕೆ ಬೇರೆ ಹೊರಡಬೇಕು, ಅಂದರೆ ಮಗು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋಕ್ಕೆ ಅವ್ರ ಅಪ್ಪ ಅಮ್ಮ ಎಲ್ಲ ಬರ್ತಾರೆ. ನಂಗೆ ಬೆಳಗ್ಗೆ ಚೈತನ್ಯದ ಬೇರೆ 6:30ಗೆ ಕಳಿಸ್ಕೊಡ್ಬೇಕು. ಸೌಂಡು ಚೈತನ್ಯನ 6:30 ಕಳಿಸ್ಬೇಕು. ಬಟ್ ಬ್ರೇಕ್ಫಾಸ್ಟ್ ಎಲ್ಲ ಏನಿಲ್ಲ, ಏನು ಮಾಡೋದು?
ಪ್ರೊವೈಡೆಡ್.
ಅಮ್ಮ ಬೇರೆ ಅಲ್ಲಿಗೆ ಬರೋಕ್ಕೆ ಹೇಳ್ತಿದ್ದಾರೆ, ಮಧ್ಯಾಹ್ನ ಊಟಕ್ಕೆಲ್ಲ ಅಲ್ಲೇ ಬನ್ನಿ ಅಂತ. ಹೆಂಗಾಗತ್ತೆ ಏನು ಎತ್ತ ಗೊತ್ತಿಲ್ಲ. ಆದರೆ ನಾನು ನಾಳೆಗೂ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಫುಲ್ ಬ್ಯುಸಿ ಇದ್ದೆ, ಯಾಕಂದರೆ ನಿನ್ನೆಯಿಂದನೂ ಫುಲ್ ಬ್ಯುಸಿ ಇದ್ದೀನಿ ನಾನು. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಯಾವ್ಯಾವ ಊರಲ್ಲೆಲ್ಲ ಇದ್ದಾರೆ ಏನು ಎತ್ತ ಅಂತ ಹೇಳೋಕ್ಕಾಗಲ್ಲ. ಪ್ರತಿ ಒಂದೊಂದು ಜಾಗದಿಂದನೂ ತುಂಬ ಜನ ಇದ್ದಾರೆ. ತುಂಬ ಆಸೆಪಟ್ಟು ಪ್ರೀತಿಯಿಂದ ಅವ್ರ ಬೆಂಗಳೂರಿಗೆ ಅವ್ರ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಯಾರಾದರೂ ಈ ಒಂದು ಪ್ಲೇಸ್ ಅಂದರೆ ನಮ್ಮ ಇಂಡಿಯಾಗೆ ಬಂದಾಗ ಮಾಡಿದಾಗ ಆರ್ಡರ್ನ ತೊಗೊಂಡು ಅಲ್ಲಿಂದ ಅವರಿರೋ ಜಾಗಕ್ಕೆ ಅವ್ರ ಪಾರ್ಸೆಲ್ ಕಳಿಸ್ಕೊಳ್ತಾ ಇದ್ದಾರೆ.
ಕೂತ್ಕೊಂಡು ತಳ್ತೀನಿ.
ತುಂಬ ಖುಷಿ ಆಗುತ್ತೆ. ಯಾಕಂದರೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಜಪಾನಲ್ಲಿದ್ದಾರೆ, ಅವ್ರಿಗೆ ಮೆಂತ್ಯ ಮುದ್ದೆ ಹಿಟ್ಟು ಬೇಕು ಅಂತ ಹೇಳ್ತಿದ್ರು. ಬಟ್ ಇಲ್ಲಿಂದ ನಾವು ಜಪಾನ್ಗೆಲ್ಲ ಕೊರಿಯರ್ ಮಾಡೋದು ತುಂಬ ಕಷ್ಟ. ಹಾಗಾಗಿ ಅವರ ಫ್ಯಾಮಿಲಿ ಫ್ರೆಂಡ್ ಒಬ್ಬರು ಚೆನ್ನಾಗಿ ಬಂದಿದ್ದಾರೆ, ಸುಷ್ಮಾ ಕಳಿಸ್ಕೊಡಿ ಅಂತ. ನಾನು ನಿನ್ನೆನೇ ಮೆಂತ್ಯ ಮುದ್ದೆ ಹಿಟ್ಟು ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ನಿನ್ನೆನೇ ಪ್ರಿಪೇರ್ ಮಾಡ್ತಾಯಿದ್ದೆ. ಒಂದು ಸುಮಾರು ಒಂದು ಆರ್ಡ್ರ್ ಇತ್ತು, ಒಂದಷ್ಟು ಆರ್ಡ್ರ್ ಇತ್ತು, 2-2 kg ಅಷ್ಟೇ ಒಂದು 6 ಜನದ್ದು ಆರ್ಡ್ರ್ ಇತ್ತೆಲ್ಲ. ಅವ್ರಿಗೆಲ್ಲ ರೆಡಿ ಮಾಡ್ತಾ, ಯಾಕಂದರೆ ನಾವು ಇಷ್ಟೇ ಕ್ವಾಂಟಿಟಿ ಅಂತ ಮಾಡೋಕ್ಕಾಗಲ್ಲ. ಒಂದು 10 kg order ಬಂತು ಅಂತಂದರೆ ನಾನು ಒಂದು 15 kg ಮಾಡ್ತೀನಿ. ಯಾಕಂದರೆ ಅದು ಹೆಂಗೆ ಇನ್ಕ್ರೀಸ್ ಆಗುತ್ತೋ ಅಥವಾ ಏನಾದರೂ ಒಂದು 2 ದಿನ ಮುಂದಕ್ಕೆ ಹೋಗುತ್ತೋ ಹೇಳೋಕ್ಕಾಗಲ್ಲ. ಹಾಗಾಗಿ ಒಂದು 3-4 kg ಜಾಸ್ತಿನೇ ಇರಲಿ ಅಂತ ಮಾಡ್ತೀನಿ. ಬಟ್ ಅದು ಒನ್ ಡೇಗೆ ಖಾಲಿ ಆಗೋಗ್ಬಿಡುತ್ತೆ. ತುಂಬ ಖುಷಿಯಾಗುತ್ತೆ ಇಷ್ಟು ನನಗೆ ಇಷ್ಟಪಟ್ಟು ಪ್ರೀತಿಯಿಂದ ತೊಗೊಳ್ಳೋದಕ್ಕೆ ಎಲ್ಲನೂ. ಕೆಲವೊಂದು ಟೈಮಲ್ಲಿ ಏನಾಗ್ಬಿಡುತ್ತೆ, ಕರೆಕ್ಟ್ ಟೈಮ್ಗೆ ಒಂದೊಂದು ರೀಚ್ ಆಗೋದಿಲ್ಲ, ಅದು ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ. ಬಟ್ ಏನೂ ಮಾಡೋಕ್ಕಾಗಲ್ಲ, ಕೊರಿಯರ್ ಅವ್ರದ್ದು ನಿಮಗೆ ಗೊತ್ತಿರುತ್ತೆ ಹೇಗೆಲ್ಲ ಪ್ರಾಬ್ಲಮ್ ಇರುತ್ತೆ ಅವ್ರದ್ದು ಏನು ಎತ್ತ ಅಂತ. ಬಟ್ ಅವ್ರು ನನಗೆ ಚೆನ್ನೈಗೆ ಶುಕ್ರವಾರದ ಒಳಗಡೆ ನೀವು ತಲುಪಿಸಿ ಸುಷ್ಮಾ ಪ್ಲೀಸ್ ಅಂತ ನಾನು ಕೊರಿಯರ್ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಯಾಕಂದರೆ ಅವ್ರಿಗೆ ಸ್ಯಾಟರ್ಡೇ ಫ್ಲೈಟ್ ಇದೆಯಂತೆ. ಹಾಗಾಗಿ ನಿನ್ನೆ ಹೇಳಿದ್ದು, ನಾನು ನಿನ್ನೆನೇ ಪ್ರಿಪೇರ್ ಮಾಡ್ತಾಯಿದ್ದೆ. ಹಾಗಾಗಿ ನಿನ್ನೆನೇ ಪ್ಯಾಕಿಂಗ್ ಮಾಡಿ ಅವರಿಗೆ ಕಳಿಸಿದ್ದು. ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಅವ್ರಿಗೆ ತಲುಪುತ್ತೆ. ಕೆಲವೊಂದು ಈ ಥರ ತುಂಬ ಎಮರ್ಜೆನ್ಸಿ ಇದ್ದು ಏನಾದರೂ ಅರ್ಜೆಂಟ್ ಅನ್ನೋದು ಲಾರ್ಜ್ ಕ್ವಾಂಟಿಟಿ ಇರುತ್ತೆ ನೋಡಿ, ಅಂದರೆ ಒಂದು 5 kg 10 kg ಈ ಥರ ಆರ್ಡರ್ಸ್ ಎಲ್ಲ ಬರುತ್ತೆ. ಅಂಥದನ್ನು ಮಾತ್ರ ಇಮ್ಮಿಡಿಯೇಟಾಗಿ ತಲುಪಿಸ್ತೀವಿ. ಒಂದು 2 ಡೇಸಲ್ಲಿ ನಿಮಗೆ, ನೀವು ಯಾವುದೇ ಪ್ಲೇಸಲ್ಲಿದ್ದರೂ ಒಂದು 2 ಡೇಸಲ್ಲಿ ನಾನು ತಲುಪಿಸ್ಕೊಡ್ತೀನಿ, <laughs> ಅದನ್ನು ತಲುಪಿಸ್ತೀನಿ. ಹಾಗಾಗಿ ಬೆಳಗ್ಗೆಯಿಂದ ಒಂದು ಬ್ಯುಸಿ ಆಗೋಯ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕಾಗಲ್ಲ. ನಾಳೆಯಿಂದ ಸ್ವಲ್ಪ ಫ್ರೀ, ಯಾಕಂದರೆ ಇನ್ನು ಅಣ್ಣ ಅದಕ್ಕೆಲ್ಲ ಬರ್ತೀನಿ ಅಂತ ಹೇಳಿದ್ರಲ್ವ, ಇನ್ನು ಬಂದಮೇಲೆ ಇನ್ನು 3 ಡೇಸ್ ನಾವು ಅವ್ರ ಜೊತೆ ಮೇ ಬಿ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕಂದರೆ ಹೇಗೂ ಸ್ಯಾಟರ್ಡೇ ಹಾಲಿಡೇ ಇರುತ್ತಲ್ಲ ಮಕ್ಕಳಿಗೆ, ಸ್ಯಾಟರ್ಡೇ ಸಂಡೇ ಅಂತ ಇರ್ತಾರೆ ಒಂದು 3 ಡೇಸ್ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ. ಬಟ್ ಅಣ್ಣ ಇರೋಕ್ಕಾಗಲ್ಲ, ಯಾಕಂದರೆ ಅವ್ನಿಗೆ ಜಿಮ್ ಇರೋದ್ರಿಂದ ಅವ್ನು ಹೊರಡಬೇಕಾಗತ್ತೆ. ಇದ್ದರೆ ಅದಕ್ಕೆ ಇರಬಹುದು. ಅದಕ್ಕೋಸ್ಕರ ನನ್ನ ಎಲ್ಲ ಕೆಲಸಗಳ್ನು ಮುಗಿಸ್ಕೊಂಡೆ. ಬಟ್ ಮೆಂತ್ಯ ಮುದ್ದೆ ಹಿಟ್ಟು ಖಾಲಿ ಆಯಿತು. ಇನ್ನು 1 kg ಉಳಿದಿದೆ ಅಷ್ಟೇ. ಆ 1 kgಲೂ ಇವಾಗ ಆರ್ಡ್ರು ಬಂತು. ಇನ್ನು ನಾಳೆ ನಾಡಿದ್ದು 2 ದಿನ 3 ದಿನ ನಾನು ನನ್ನ ಒಂದು ಫ್ಯಾಮಿಲಿ ಟೈಮ್ ಅಂತ ಹೇಳಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಮೆಂತ್ಯ ಮುದ್ದೆ ಹಿಟ್ಟಾಗಲಿ ಯಾವುದನ್ನು ಮಾಡೋದಿಲ್ಲ, ಇರೋದನ್ನು ಮಾಡ್ತೀನಿ. ಸೋಮವಾರದಿಂದ ನನ್ನ ಕೆಲಸ ಶುರು ಆಗತ್ತೆ.
ನಮ್ಮ ಚರಿಮನ ಕಳಿಸ್ಕೊಡ್ಬೇಕಾಗತ್ತೆ ಅಲ್ಲ ಮಗಳು? ಚರಿಮಾ, ಸ್ಕೂಲಿಗೆ ಇಲ್ಲೇ ಹೋಗ್ತೀಯಾ ನೀನು? ಹೇಳು ಬೇಗ.
ಅಲ್ಲಿ ನೋಡಲ್ಲಿ, ಅತ್ತೆ ಜೊತೆ ಮಾತಾಡಿ ನೋಡಿ ನೋಡು.
ಸ್ಕೂಲ್ಗೆ ಹೋಗ್ತೀಯಾ ನೀನು? ಇಲ್ಲ, ಮಾತಾಡ. ನಡಿ ಮಗಳು, ನಾವು ಹೋಗೋಣ. ನಾನಂತೂ ಮಾತಾಡ್ಸಲ್ಲ ಇನ್ನು. ನಾನು ಟೂ ಬಿಟ್ಟಿದ್ದೀನಿ ಫ್ರೆಂಡ್ಸ್ ನಮ್ಮ ಚರಿ ಜೊತೆ. ನಾನು ಮಾತಾಡ್ತಾ ಇಲ್ಲ, ನಾನು ಟೂ. ಸರಿನಾ ಮಗಳು?
ಕೈ ಕೊಡು, ಕೈ ಕೊಡು.
ಮಮ್ಮಿಗೆ ಫೋನ್ ಮಾಡಿ ಪಾಪು, ಕರ್ಕೊಂಡು ಹೋಗ್ಲಿ. ಮಾತಾಡ್ಸೋದಿಲ್ಲ ಅದು ನನ್ನನ್ನು, ಬೇಡ. ನಾನು ಮಾತಾಡ್ಸಲ್ಲ, ನನ್ನ ಮಾತ್ರ ಇಷ್ಟಪಡಲ್ಲ. ಸಣ್ಣ ಮಾಡ್ಸೋದು ನಾನು.
ನೀನು ಕರ್ಕೊಂಡು ಹೋಗಿಲ್ಲ ಅದಕ್ಕೆ.
ಏನು?
ನೀನು ಕರ್ಕೊಂಡು ಹೋಗಿಲ್ಲ, ಅದಕ್ಕೆ ಮಾತಾಡ್ತಾ ಇಲ್ಲ.
ಮಗಳು, ಹೊರಗಡೆ ಚಳಿಯಮ್ಮ, ಹೂವು ತರಕ್ಕೆ ಹೋಗಿದ್ದೆ ನಾನು. ಹೂವು ಹಾಲು ಎಲ್ಲ ತರಬೇಕಿತ್ತಲ್ವಾ? ಅಲ್ಲಿ ಹೋದ್ರೆ ನಿಂಗೆ ಚಳಿ ಆಗತ್ತೆ ತಾನೇ? ಅಲ್ಲೆಲ್ಲ ಹೊರಗಡೆ ಧೂಳು, ಚಳಿ, ಹಾ ಶೀತ ಆಗತ್ತೆ ಅಂತ ಕರ್ಕೊಂಡು ಹೋಗಿಲ್ಲ ಬಂಗಾರಿ. ನೋಡಿ ನನ್ನ ಮೇಲೆ ಎಷ್ಟು ಕೋಪ ಬಂದಿದೆ. ಇವಾಗ ಹೊರಗಡೆ ಹೋಗಿದ್ವಾ, ಹಾಲು ಎಲ್ಲ ಹೂವು ಎಲ್ಲ ತರಬೇಕಿತ್ತು ಅಂತ ನಾನು ಬರ್ತೀನಿ ಅಂತ ಹೇಳ್ತಿದ್ಲು. ಬೇಡ ಮಗಳು, ಶೀತ ಆಗತ್ತೆ ಅಂತ ಕರ್ಕೊಂಡು ಹೋಗಲಿಲ್ಲ ಅಷ್ಟೇ. ಅದಕ್ಕೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿರೋದು.
Don't worry baby ಚೆರಿಮಾ.
ಪಾಪಿ ಕೊಡು ಅತ್ತೆಗೊಂದು ಖುಷಿ ಕೊಟ್ಬಿಡು, ಹಗ್ ಮಾಡಿ ಖುಷಿ ಮಾಡು. ನಿನ್ನ ಕೋಪ ಎಲ್ಲ ಹೋಯ್ತು ಅವಾಗ. ಖುಷಿ ಕೊಡುವ, ಹಗ್ ಮಾಡಿ. ನಿನ್ನ ಕೋಪ ಎಲ್ಲ ಹೋಯ್ತು ತಾನೇ ಅತ್ತೆ ಮೇಲೆ? ಹೊರಗಡೆ ತುಂಬ ಗಾಳಿ, ಚಳಿ ಮಗಳು, ನಿಂಗೆ ಶೀತ ಆಗುತ್ತಲ್ಲ ಕರ್ಕೊಂಡು ಹೋದರೆ ಅಂತ ಕರ್ಕೊಂಡು ಹೋಗಿಲ್ಲ. ಕಾರಲ್ಲಿ ಹೋದರೆ ಕರ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ಮುನ್ಸ್ಕೊಂಡಿರೋದು. ಯಾರದು? ನನ್ನ ಮೇಲೆ ಅಷ್ಟೊಂದು ಕೋಪನ? ಕೋಪನ ನನ್ನ ಮೇಲೆ? ಹಾಂ, ಬಾ ಹೋಗಿ ಊಟ ಮಾಡೋಣ ನೋಡಿ, ಬಾ. ಬರುವ, ಊಟ ಮಾಡೋಣ ಹೋಗಿ, ಊಟ ಮಾಡೋಣ ನಡಿಯೋ, ಊಟ ಮಾಡೋಣ.
ಅಕ್ಕ ಮಕ್ಕತ್ತಲ್ಲೇ.
ಅಕ್ಕತ್ತವಳ ಎದೋಳ್ಸು ಅಕ್ಕನ, ಅಕ್ಕ ಎದ್ದೇಳು.
ಅಕ್ಕ ಎದಳು. ಹೆಂಗೆ
ಬನ್ನಿ ಬನ್ನಿ ಬನ್ನಿ, ಹೇಗೋಗಿ ಊಟ ಮಾಡೋದು ಅಷ್ಟೇ.
ಹೆಂಗೆ?
ಇವತ್ತು ಹಿಂಗಾಯಿತು, ನಾಳೆ ನೋಡೋಣ, ಕಂಟಿನ್ಯೂ ಮಾಡ್ತೀನಿ ಆದರೆ ನಾಳೆ. ಇಲ್ಲಾಂದರೆ ಇದನ್ನೇ ಒಂದು ಪುಟ್ಟು ವ್ಲಾಗ್ ಎಷ್ಟಾಗುತ್ತೆ ಅಷ್ಟು ಹಾಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್, ಏನೂ ಮಾಡೋಂಗಿಲ್ಲ. ಹೀಗಿರುತ್ತೆ ನಿಮ್ಮ ಸುಷ್ಮನ ಡೇ ದಿನಚರಿ.
ಓಕೆ ಫ್ರೆಂಡ್ಸ್, ಹೀಗೆ ನನ್ನ ಒಂದು ಡೇ ರೊಟೀನ್ ಮುಗಿತಾ ಬಂತು. ಹಾಗೆ ಹೊಸ ವರ್ಷವೂ ಕೂಡ ಬರ್ತಾ ಇದೆ. ನಮ್ಮ ಈ ಒಂದು 2024 ಮುಗಿತಾ ಇದೆ. ಈ ಒಂದು ವರ್ಷದಲ್ಲಿ ಎಷ್ಟೋ ಜನಕ್ಕೆ ಒಂದು ರೀತಿಯಾದಂಥ ಕಷ್ಟಗಳು, ನೋವುಗಳು ಅಥವಾ ಖುಷಿ, ಎಲ್ಲ ಥರದ ಅನುಭವಗಳು ಕೂಡ ಆಗಿರುತ್ತೆ. ಹಾಗೆ ನನ್ನ ಲೈಫಲ್ಲೂ ಕೂಡ ನೀವೇ ನೋಡ್ತಾ ಇದ್ದೀರಾ ಏನೆಲ್ಲ ಆಯಿತು ಈ ವರ್ಷ ಅಂತ ಹೇಳಿ. ಮುಂಬರುವ ವರ್ಷ ಹೇಗಿರುತ್ತೋ ಗೊತ್ತಿಲ್ಲ, ಬಟ್ ಈ ವರ್ಷದಲ್ಲಿ ಇರುವಂತಹ ಒಳ್ಳೆ ನೆನಪು, ಸಿಹಿ ನೆನಪನ್ನು ನಾನು ನೆನಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇರ್ತೀನಿ ಯಾವಾಗಲೂ. ಅದನ್ನು ಯೋಚನೆ ಮಾಡಿನೇ ಲಾಸ್ಟು ನಾನು ಒಂದು ಶಾರ್ಟ್ಸ್ನ ಹಾಕಿದ್ದೆ. ಕೆಟ್ಟದನ್ನು ಮರೆಯುತ್ತಾ ಒಳ್ಳೆಯದನ್ನು ನೆನೆಯುತ್ತಾ ಮುಂದೆ ಸಾಗಲಿ ನಮ್ಮ ಜೀವನ, ಇದಿಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟು ಸಾಧ್ಯ ಅಷ್ಟು ಒಳ್ಳೆಯದನ್ನು ಮಾತ್ರ ನಾವು ತೊಗೊಂಡು ಹೋಗೋಣ. ನಮಗೆ ಬೇಡದೇ ಇರೋದು, ಮನ್ಸಿಗೆ ನೋವಾಗೋದನ್ನು ಆದಷ್ಟು ಅದನ್ನು ಮರೆಯೋದಕ್ಕೆ ಟ್ರೈ ಮಾಡೋಣ. ಕೆಲವೊಂದು ಟೈಮಲ್ಲಿ ಅನಿಸುತ್ತೆ, ಯಾರಾದರೂ ಒಬ್ಬರು ಕಮೆಂಟ್ ಹಾಕ್ದಾಗ ಮಾಡಿದಾಗ ಅದಕ್ಕೆ ರಿಪ್ಲೈ ಮಾಡಬೇಕು ಅಂತ. ಬಟ್ ಒಂದೊಂದ್ಸರಿ ಅನಿಸುತ್ತೆ ಅದು ಅವಶ್ಯಕತೆ ಅಲ್ಲ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮಗೂ ಕೂಡ ಕೆಲವೊಂದು ಟೈಮಲ್ಲಿ ಅನಿಸುತ್ತೆ ಈ ರೀತಿಯಾಗೆಲ್ಲ ನಮ್ಮ ಬಗ್ಗೆ ಥಿಂಕ್ ಮಾಡ್ತಾರಲ್ಲ ಅಂತ. ಯಾಕಂದರೆ ನನ್ನ ವ್ಲಾಗಲ್ಲಿ ನೀವು ನೋಡಿದಾಗೆ ನನಗೆ ಅನಿಸಿರುವಂಥದ್ದು, ಗೊತ್ತಿರುವಂಥದ್ದು ಎಲ್ಲ ವಿಚಾರಗಳನ್ನು ನಿಮಗೆ ಶೇರ್ ಮಾಡ್ತೀನಿ. ಒಂದು ಪೂಜೆದಾಗ್ಬೋದು ಅಥವಾ ಮನೆ ಕ್ಲೀನಿಂಗ್ ಬಗ್ಗೆ ಅಥವಾ ಒಂದು ಟಿಪ್ಸ್ಗಳ ಬಗ್ಗೆ. ನನ್ನ ಹಳೇ ವ್ಲಾಗ್ ನೋಡಿದ್ರೆ ನೀವು ದೇವ್ರ ಪೂಜೆ ಬಗ್ಗೆ ಪ್ರತಿ ಒಂದೂ ಕೂಡ ಶೇರ್ ಮಾಡಿರ್ತೀವಿ. ಯಾಕಂದರೆ ನಾವೇನು ಪಾಲಿಸ್ಕೊಂಬರ್ತೀವಿ, ನಮಗೇನು ಗೊತ್ತಿದೆ, ನಮ್ಮ ಅಕ್ಕಪಕ್ಕ ಅಥವಾ ದೊಡ್ಡೋರು ನಮಗೇನು ಹೇಳ್ಕೊಟ್ಟಿದ್ದಾರೆ, ಆ ಎಲ್ಲದನ್ನು ನಾವು ಶೇರ್ ಮಾಡಿರ್ತೀವಿ. ಬಟ್ ನಾನು ಯಾವುದೂ ಕೂಡ ಕಂಟೆಂಟ್ ವೀಡಿಯೋ ಅಂತ ಹೇಳಿ ಬೇಕು ಬೇಕು ಅಂತ ಹೇಳಿ ಹುಡ್ಕೋ ಅಂಥವಳಲ್ಲ ಕಂಟೆಂಟ್ನ. ನನಗೆ ಗೊತ್ತಿರುವಂಥ ವಿಚಾರಗಳು ನಿಮ್ಮ ಹತ್ರ ಯಾವ್ದು ಹೇಳ್ಕೊಂಡಿರಲ್ಲ ಅಥವಾ ಒಂದು ಲೈಫಲ್ಲಿ ಏನೆಲ್ಲ ನಡಿಬೋದು, ಅಪ್ಸ್ ಆ್ಯಂಡ್ ಡೌನ್ ಅನ್ನೋದಿರುತ್ತಲ್ಲ, ಅದನ್ನೆಲ್ಲನೂ ಕೂಡ ಎಷ್ಟು ನಿಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ, ಶೇರ್ ಮಾಡೋದಕ್ಕೆ ಅಥವಾ ನಮ್ಮಿಂದ ನಿಮಗೂ ಕೂಡ ಏನಾದರೂ ಒಂದು ಮೋಟಿವೇಟ್ ಆಗಬಹುದು ಅನ್ನುವಂತಹ ಎಲ್ಲ ವಿಚಾರಗಳನ್ನು ಕೂಡ ನಾನು ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ. ಅದನ್ನು ಬಿಟ್ಟು ವೀಡಿಯೋಗೋಸ್ಕರನೇ ಅಂತಲೇ ಕಂಟೆಂಟ್ ಹುಡ್ಕೋ ಅಂಥದ್ದು ಅಥವಾ ಗೊತ್ತಿಲ್ಲದೆ ಇರೋದು ಕಂಟೆಂಟ್ಗಳನ್ನ ತೊಗೊಂಡು ಅದನ್ನೇ ಒಂದು ದೊಡ್ಡ ಏನೋ ವೀಡಿಯೋ ಮಾಡೋದು, ನಾನೇನೋ ದೊಡ್ಡ ಮೇಧಾವಿ ಅಂತ ತೋರಿಸ್ಕೊಡೋದು ಅಥವಾ ನನಗೆಲ್ಲ ತಿಳಿದಿದೆ ಅಂತೇಳಿ ದೊಡ್ಡ ದೊಡ್ಡ ಮಾತುಗಳಾಡ್ಕೊಂಡು ಅದ್ರ ಬಗ್ಗೆ ಎಲ್ಲ ಹೇಳೋವಂಥದ್ದು, ಅದೆಲ್ಲ ನನಗೆ ಬರೋದಿಲ್ಲ, ನನಗೆ ಗೊತ್ತೂ ಇಲ್ಲ. ನಾನು ಇವತ್ತಿಗೂ ಹೇಳೋದಿಷ್ಟೇ, ನನಗೇನು ತಿಳುವಳಿಕೆ ಇದೆ, ನನಗೇನು ಗೊತ್ತಿದೆ, ನನ್ನ ಲೈಫಲ್ಲಿ ಇಷ್ಟು ವರ್ಷದಲ್ಲಿ ನಾನು ಏನು ನೋಡಿದ್ದೀನಿ ಅಥವಾ ಈಗ ಲೈಫ್ ಏನೇನು ಬದಲಾಗ್ತಾ ಇದೆ, ಯಾರ ಲೈಫಲ್ಲಿ ಹೇಗೆಲ್ಲ ಚೇಂಜಸ್ ಆಗ್ಬೋದು, ಚೇಂಜ್ ಆಗಿ ಹೇಗೆಲ್ಲ ಒಂದು ಲೈಫ್ ಹೋಗ್ಬೋದು ಅನ್ನೋದಕ್ಕೆ ನಮ್ಮಂಥವ್ರನ್ನ ನೋಡಿ ನೀವು ಒಂದು ಉದಾಹರಣೆ ಆಗಿ ತೊಗೋಬೋದು. ಅದನ್ನೆಲ್ಲನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಹೀಗೆ ನನ್ನ ಒಂದು ಡೈಲಿ ರೊಟೀನ್ ಇರುತ್ತೆ.